ನಮಸ್ತೆ, ನಾನು ಎಸ್.ಕೆ. ಕುಪ್ಪಸ್, Vivekananda Yoga Vigyan Kendra, Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಸಂಸ್ಥಾಪಕರು ಪಂಡಿತ್ ಮದನ್ ಮೋಹನ್ ಮಾಳವೀಯವರು. ಅವರು ಆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡೋ ಸಲುವಾಗಿ ಆ ಕಡೆ ಈ ಕಡೆ ಅಲ್ಲಲ್ಲೇ ಕೆಲವು ವ್ಯಕ್ತಿಗಳು ಕೂಡ ಡೊನೇಷನ್ ತಗೋತಾ ಇರ್ತಾರೆ, ಅಡ್ಡಾಡ್ತಿರ್ತಾರೆ. ಹಾಗೆ ಒಂದು ಸಲ ಹೈದರಾಬಾದ್ ನಿಜಾಮನ ಕಡೆ ಬರ್ತಾರೆ. ಸೊ ಅದು ವಿಶ್ವವಿದ್ಯಾಲಯಕ್ಕೆ ದೇಣಿಗೆಯನ್ನು ಕೇಳ್ತಾರೆ. ಆವಾಗ ಹೈದರಾಬಾದ್ ನಿಜಾಮ್ ಹೇಳ್ತಾನೆ, ಹೇ, ನಿನಗೆ ಹಿಂದೂ ವಿಶ್ವವಿದ್ಯಾಲಯಕ್ಕೆ ನನ್ನ ಕೂಡ ನೀನು ಡೊನೇಷನ್ ಕೇಳಕ್ಕೆ ಬಂದೀನಿ, ಎಂಥ ಧೈರ್ಯ ನಿನಗೆ, ಸೊ ನಾನು ಕೊಡಲ್ಲ ಅಂಥೇಳಿ ಬಡ ಬಡ ಸಿಟ್ಟಿಗೆದ್ದು ತನ್ನ ಕಾಲೊಳಗಿನ ಚಪ್ಪಲಿಯನ್ನು ಅವನಿಗೆ ಎಸೆದು ಬಿಡ್ತಾನೆ. ಎಸೆದು ಬಿಡ್ತಾನೆ ಮದನ್ ಮೋಹನ್ ಮಾಳವೀಯರು. ಮದನ್ ಮೋಹನ್ ಮಾಳವೀಯವರು ಶಾಂತ ರೀತಿಯಿಂದ ಆ ಚಪ್ಪಲಿ ತಗೊಂಡು ಹೊರಗಡೆ ಹೋಗ್ತಾರೆ. ಅವ್ರೇನು ಮಾಡ್ತಾರೆ, ಅದೇ ಹೈದರಾಬಾದಿನ ಮಾರ್ಕೆಟ್ನಲ್ಲಿ ಆ ಚಪ್ಪಲಿಯನ್ನು ಆಕ್ಷನಿಗೆ ಹಚ್ಚಿಬಿಡ್ತಾರೆ. ಇದು ಹೈದರಾಬಾದ್ ನಿಜಾಮನ ಚಪ್ಪಲಿ, ಹೈದರಾಬಾದ್ ನಿಜಾಮ ಯಾರದ್ದು ಇದು ಸದ್ಯ ಸುದ್ದಿ ಹೈದರಾಬಾದ್ ನಿಜಾಮನಿಗೆ ಗೊತ್ತಾಗುತ್ತೆ. ಅವನು ಎಲ್ಲೇ ನನ್ನ ಚಪ್ಪಲಿ, ಹೋ ಅವನು ಎಲ್ಲ ಬೆಂಬಲಿಗರು ಬಂದು ತೊಗೊಂಡು ಎಲ್ಲ ಕಡಿಮೆ ರೇಟಿಗೆ ತೊಗೊಂಡು ತನಗೆ ಅವಮಾನ ಆಗುತ್ತೆ ಅಂಥೇಳಿ ತಂದೆ ಕೆಲವು ವ್ಯಕ್ತಿಗಳನ್ನೆಲ್ಲ ಕಳಿಸಿ ಅದನ್ನು ಹೆಚ್ಚಿನ ರೇಟಿಗೆ ಅದನ್ನು ಖರೀದಿ ಮಾಡ್ತಾನೆ ವಾಪಸ್. ಆಗ ಮದನ್ ಮೋಹನ್ ಮಾಳವೀಯವರಿಗೆ ತಮಗೇನು ಡೊನೇಷನ್ ಬರಬೇಕಾಗಿತ್ತು ಆ ಡೊನೇಷನ್ ಬರುತ್ತೆ. ಅಂದರೆ ಯಾವುದು ಅವಕಾಶಗಳು ನೆಗೆಟಿವ್ ಆಗಿದ್ದರೂ ಸಹಿತ ಅದನ್ನು ಧನಾತ್ಮಕವಾಗಿ ಉಪಯೋಗ ಮಾಡಿಕೊಂಡಂಥ ವ್ಯಕ್ತಿ ಪಂಡಿತ್ ಮದನ್ ಮೋಹನ್ ಮಾಳವೀಯವರು. ಅದು ಅಂಥದ್ದು ನಮ್ಮ ಯುವಕರಿಗೆ ಆದರ್ಶ ಆಗಬೇಕು. ಅಯ್ಯೋ ನನಗೆ ಆ ಕೆಲಸ ಇಲ್ಲ, ಈ ಕೆಲಸ ಇಲ್ಲ, ನನ್ನ ಕೈಲಿ ಮಾಡೋಕ್ಕಾಗಂಗಿಲ್ಲ ಅಂತಕ್ಕಂಥ ಅಸಾಮರ್ಥ್ಯವನ್ನು ಹೇಳಬೇಕಾಗಿಲ್ಲ. ಎಲ್ಲ ಅವಕಾಶಗಳನ್ನು ನಮಗೆ ಸರಿಯಾಗಿ ಉಪಯೋಗ ಮಾಡೋದಕ್ಕಂಥ ಕಲೆ ಗೊತ್ತಾಗಬೇಕಾಗುತ್ತೆ. ಸ್ವಾಮಿ ವಿವೇಕಾನಂದರು ಅದಕ್ಕೆ ಹೇಳಿದ್ದವರು, ಎಲ್ಲ ಯುವಕರಿಗೆ ಕರೆ ಕೊಡ್ತಾರೆ, ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೆ ನೀವು ನಿಲ್ಲಬೇಡಿ ಅಂತ. ಯಾವ ಗುರಿ ಅದು? ಆತ್ಮದರ್ಶನ. ನಿನ್ನಲ್ಲಿ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ನೀನು ಕನಿಷ್ಠ ಅಲ್ಲ, ಕನಿಷ್ಠ ಅಲ್ಲ. ಅಮಲಾನಂದದಿ ಪರಿಪೂರ್ಣನು ನೀನು. ಓ ಉತ್ತಿಷ್ಠತ ಜಾಗೃತ ಮನುಜ, ಉತ್ತಿಷ್ಠತ ಜಾಗೃತ. ಅದೇ ಥರ ಯುವಕರಿಗೆ ಕರೆ ಕೊಡ್ತಾರೆ. ಸೊ ನನಗೆ ಅಂಥ ವ್ಯಕ್ತಿಗಳು ಯುವಕರು ಬೇಕು, ಕಬ್ಬಿಣದ ಮಾಂಸಖಂಡಗಳ, ಉಕ್ಕಿನ ನರಗಳ, ವಜ್ರೋಪಮೇಯವಾದಂಥ ಮನಸ್ಸಿರ್ತಕ್ಕಂಥ ಯುವಕರು ನನಗೆ ಬೇಕು. ಅಂಥ ಯುವಕರು ನನ್ನ ದೇಶಕ್ಕೆ ಅವಶ್ಯಕತೆ ಇದೆ. ಯುವಕರಿಗೆ ಕರೆ ಕೊಡ್ತಾರೆ. ಮತ್ತೆ ಹೇಳ್ತಾರೆ ಅವರು, ಈ ದೇಶದಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹಿತ ನನ್ನವರೇ ಅಂತಕ್ಕಂಥ ಭಾವನೆಯನ್ನು ಬೆಳೆಸ್ಕೋಬೇಕು. ಅನ್ಯ ಭಾರತೀಯ, ಚಂಡಾಲ ಭಾರತೀಯ, ಬ್ರಾಹ್ಮಣ ಭಾರತೀಯ, ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಎಲ್ಲರೂ ನನ್ನವರೇ ಅಂತಕ್ಕಂಥ ಮಾತನ್ನು ನೀನು ಹೇಳಬೇಕು. ಸೊ ನಿನಗೆ ಅನ್ನಿಸ್ಬೇಕು.
ಸೊ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಸಾಮರಸ್ಯ ಪ್ರತಿಯೊಂದು ಮನೆ ಮನೆಯಿಂದ ಭಾರತ ಮಾತೆ ಹೊರಗಡೆ ಬರಬೇಕು, ಭಾರತ ಮಾತೆಯ ಜಯಘೋಷ ನಡಿಬೇಕು ನಡಿಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಓ ಹಿಂದೂ ಎನ್ನುವ ಉಚ್ಚಾರ ಮಾತ್ರದಿಂದ ಮೈಯಲ್ಲಿ ರೋಮಾಂಚನವಾಗಬೇಕು. ಆಗ ಮಾತ್ರ, ಹಾಗಾದಾಗ ಮಾತ್ರ ನೀನೊಬ್ಬ ನಿಜವಾದ ಹಿಂದೂ ಅನ್ನೋ ಎಷ್ಟೊಂದು ಯುವಕರಿಗೆ ಉತ್ತೇಜನ ಕೊಡ್ತಕ್ಕಂಥ ಮಾತುಗಳನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಸೊ ಸ್ವಾಮಿ ವಿವೇಕಾನಂದರ ಮಾತುಗಳ ಅವರ ಈ ಒಂದು ಜಯಂತಿ ಸಂದರ್ಭದಲ್ಲಿ ನಮಗೆ ಆದರ್ಶಗಳಾಗಲಿ. ಧನ್ಯವಾದಗಳು.